ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ 1 ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು 9071234005ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ 31, 2024ರವರೆಗೆ ಮಾತ್ರ.
Ajay Kumar ಅವರೇ, bevubella ನಿಮ್ಮ ಚಿತ್ರ ಜೀವನದ ಒಂದು ಮುಖ್ಯವಾದ ಘಟ್ಟ ಅದು. ನಾವು ಆರಂಭದಿಂದ ಬಂದು ಈಗ ಬೇವು ಬೆಲ್ಲದಲ್ಲಿ ಕಳೆದ ಸಂಚಿಕೆಯಲ್ಲಿ ಅಲ್ಲಿ ಪ್ರಸ್ತಾಪ ಮಾಡಿ ಬಿಟ್ಟಿದ್ದೀವಿ. ಅದರ ಅನುಭವಗಳನ್ನು ಹೇಳಿ. ಅಂದರೆ ಆ ಕಥೆನೇ ಅದು ರವಿಚಂದ್ರನ್ ಮಾಡಿದರೆ ಚೆನ್ನಾಗಿತ್ತು ಅಂತ ಹಂಸಲೇಖ ಅವರು ಹೇಳಿದ್ರು. ಆದರೆ ಆವತ್ತು ರವಿಚಂದ್ರನ್ ಅವ್ರಿಗೆ ಕಾಯುವಂಥ ಪರಿಸ್ಥಿತಿ ಇರಲಿಲ್ಲ. ನೀವು ನಿಗದಿತ ಸಮಯಕ್ಕೆ ಒಂದು ಚಿತ್ರ ಮಾಡ್ಕೊಂಡು ಹೋಗಬೇಕಾಗಿತ್ತು. ಅದಕ್ಕಾಗಿ ಕೆಲವು ಸಾರಿ ಏನಾಗುತ್ತೆ ಅಂದರೆ ಹೀರೋಗಳು ಬದಲಾಗ್ತಾರೆ, ಡೈರೆಕ್ಟರ್ ಬದಲಾಗ್ತಾರೆ, ಕಥೆಗಳು ಸಹ ಸಿಕ್ಕದೇ ಇದ್ದಾಗ ಬದಲಾಗುತ್ತೆ. ಈ ಥರದ್ದೆಲ್ಲ ನಡೀತಾ ಇರುತ್ತೆ. ಈ ಬೇವು ಬೆಲ್ಲದು ಆಮೇಲೆ ಏನೇನೆಲ್ಲ ಆಯಿತು
ಸರ್? ಬೇವು ಬೆಲ್ಲ ಆ್ಯಕ್ಚುಲಿ ಅದು ಆಗಿದ್ದೇ ಬೇರೆ. ನನಗೆ ನಾನು ದೇವದಾಸ್ ರೆಡ್ಡಿ ಅವ್ರನ್ನ ಕರ್ಕೊಂಡು ನಾರಾಯಣ ಅವ್ರ ಹತ್ರ ಸಿನಿಮಾ ಮಾಡಬೇಕು ಅಂತ ಹೋದಾಗ ನನ್ನ ಉದ್ದೇಶ ಬೇರೆ ಇತ್ತು.
ಹ್ಞೂ
ಯಾಕೆಂದರೆ ನನಗೂ ಹೆಂಡ್ತಿ ಬೇಕು ಅನ್ನಲ್ಲಿ ಒಂದು ಕಾಮಿಡಿ ಕ್ಯಾರೆಕ್ಟ್ರ್ ಮಾಡಿಬಿಟ್ಟಿದ್ದೆ.
ಹ್ಞೂ
ಆಮೇಲೆ ಇನ್ನೊಂದು ಅವ್ರದ್ದೇ ಒಂದು ಸಿನಿಮಾ ಮಾಮರವೆಲ್ಲ ಕೋಗಿಲೆಲ್ಲ ಅಂತ ಒಂದು ಪಿಕ್ಚರ್ ಮಾಡಿದ್ದೆ, ಅದರಲ್ಲೂ ಕಾಮಿಡಿ ಕ್ಯಾರೆಕ್ಟರ್ ಮಾಡಿದ್ದೆ ನಾನು.
ಹ್ಞೂ ಹ್ಞೂ
ಸೊ ಇವೆರಡು ಪಿಕ್ಚರ್ ಆದಮೇಲೆ ಬೇವು ಬೆಲ್ಲ ಪಿಕ್ಚರು ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ.
ಹಾಂ
ಸೊ ನನಗೇನಾಗಿತ್ತು, ಇದರೊಳಗಡೆ ಏನಾದರೂ ಒಂದು ನನಗೆ ಅವರು ನನ್ನನ್ನು ಜೊತೆಲೇ ಇರಬೇಕು ಅಂತ ಕೇಳ್ಕೊಂಡ್ರು ಪ್ರೊಡ್ಯೂಸರು.
ಹ್ಞೂ
ಸೊ ನನಗೆ ಜೊತೆಲಿರಬೇಕು ಅಂದರೆ ನಾನು ಸುಮ್ಮ ಸುಮ್ಮನೆ ಇರೋದಕ್ಕಾಗೋದಿಲ್ವಲ್ಲ, ಅಟ್ಲೀಸ್ಟ್ ಒಂದು ಪಾತ್ರ ಕೊಟ್ಟಾಗ ನನ್ನ ಜೊತೆಲಿರ್ಬೋದು, ಅವ್ರಿಗೆ ಪ್ರೊಡ್ಯೂಸರ್ಗೆ ಏನಾದ್ರು ಹೆಲ್ಪ್ ಮಾಡ್ಕೊಂಡಿರ್ಬೋದು ಅನ್ನೋದು ಒಂದು ಮೈಂಡ್ ಇತ್ತು.
ಹ್ಞೂ ಹ್ಞೂ
ಸೊ ಆಮೇಲೆ ನಾರಾಯಣ ಅವ್ರಿಗೂ ಜೊತೆ ಒಳಗೆ ಇರಬೇಕು ಅನ್ನೋದೊಂದು ಮೈಂಡಲ್ಲಿತ್ತು. ಸೊ ಹಂಗಾಗಿ ಏನಾಯ್ತು, ನನಗೆ ಬೇವು ಈಗ ನನಗೂ ಹೆಂಡ್ತಿ ಬೇಕು, ಮಾಮರವೆಲ್ಲ ಕೋಗಿಲ್ಲ ಥರ ಒಂದು ಏನೋ ಎಂಟರ್ಟೈನ್ಮೆಂಟ್ ಪಿಕ್ಚರ್ ಮಾಡಬೇಕು ಅಂತ ಒಂದು ಕತೆ ಹೇಳಿ ಸಾರ್ ಅಂತ ಹೇಳ್ಬಿಟ್ಟು ನಾರಾಯಣ ಅವ್ರಿಗೆ ಹೇಳ್ದೋ ನಾವು.
ಹ್ಞೂ ಹ್ಞೂ
ಸೊ ಅವ್ರೇನು ಮಾಡಿದ್ರು, ಅದನ್ನು ಈ ಕತೆ ಬೇವು ಬೆಲ್ಲ ಕತೆ ಹೇಳ್ಬಿಟ್ರು ನಮಗೆ ಸೀರಿಯಸ್ ಆಗಿ.
ಹ್ಞೂ ಹ್ಞೂ
ನಾನು ಅವಾಗ ಅಲ್ಲೊಂದು ಆರ್ಗ್ಯುಮೆಂಟ್ ಬಂತು, ನಾನು ಹೇಳಿದೆ ಪ್ರೊಡ್ಯೂಸರ್ ಇವ್ರಿಗೆ, ನಾರಾಯಣ ಅವ್ರಿಗೆ, ನಾರಾಯಣ ಅವರೇ jaggesh ಇಟ್ಕೊಂಡು ಪಿಕ್ಚರ್ ಮಾಡ್ತಾಯಿದ್ದೀವಿ, ಜೊತೆಗೆ ನಾನು ಮಾಡ್ತಾಯಿದ್ದೀನಿ, ನಾನು ಮಾಡಬೇಕು ಅಂತ ಹೇಳ್ತಾರೆ ನಿರ್ಮಾಪಕರು. ಸೊ ಇಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಪಿಕ್ಚರ್ ಆದರೆ ಚೆನ್ನಾಗಿರುತ್ತೆ, ನೀವು ಎಮೋಷನಲ್ಲಿ ಇಟ್ಕೊಂಡಿದ್ದೀರಾ, ಸೆಂಟಿಮೆಂಟ್ ಜಾಸ್ತಿ ಇಟ್ಕೊಂಡಿದ್ದೀರಾ, ಈ ಕತೆ jaggesh ಎಷ್ಟು ಮಟ್ಟಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನನ್ನ ಒಳಗೆ ಇದ್ದಿದ್ದು ಡೌಟ್ ಅದು. ನಿರ್ಮಾಪಕರಿಗೆ ಇಷ್ಟ ಆಗ್ಬಿಡುತ್ತದು.
ಹ್ಞೂ
ಸೊ ಅವ್ರಿಗೆ ಆ್ಯಕ್ಚುಲಿ ಕತೆಗಳ ಬಗ್ಗೆ ಅಷ್ಟು ನಾಲೆಡ್ಜ್ ಇರಲಿಲ್ಲ.
ಹ್ಞೂ
ಅವ್ರಿಗೇನಾಯಿತು, ಇಮಿಡಿಯೇಟ್ ಪಿಕ್ಚರ್ ಮಾಡಬೇಕಾಗಿತ್ತು. ಆಮೇಲೆ ಇಮಿಡಿಯೇಟ್ ನಾರಾಯಣ ಅವ್ರ ಡೇಟ್ ಸಿಕ್ಬಿಡ್ತು. ಸೊ ಜಗ್ಗೇಶು ಕೊಡ್ತೀನಿ ಅಂತ ಹೇಳ್ಬಿಟ್ಟವ್ರೆ. ಸೊ ಇಮಿಡಿಯೇಟ್ ಸಿನಿಮಾ ಆದರೆ ಸಾಕು ಅನ್ನೋ ಮೂಡೊಳಗೆ ಈಗ ಇದ್ರ ಕತೆ ಅಂದ್ಕೊಂಡು ಇನ್ನೂ ಡಿಲೇ ಮಾಡ್ಕೊಂಡು ಪ್ರೊಲಾಂಗ್ ಮಾಡ್ಕೊಂಡು ಹೋಗೋದು ಬೇಡ, ಇದನ್ನೇ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಅವರು ಬೇಗನೆ ಡಿಸಿಷನ್ ತೊಗೊಂಬಿಟ್ರು.
ಹ್ಞೂ ಹ್ಞೂ
ಸೊ ನಿರ್ಮಾಪಕರು ನಿರ್ದೇಶಕರು ಇಬ್ಬರೂ ಡಿಸಿಷನ್ ಇದು ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿದ್ಮೇಲೆ ಇನ್ನು ಮಧ್ಯದಲ್ಲಿ ನಾನು ಮಾತಾಡೋಕ್ಕೆ ಅದೇನು ನನಗೆ ಅಷ್ಟು ಅವಾಗ ಇನ್ನೂ ನಿರ್ಮಾಪಕರಿಗಾಗಲಿ ನಿರ್ದೇಶಕರ ಜೊತೆಲಿ ಅಷ್ಟೊಂದು ನಾನು ಇದಾಗಿರಲಿಲ್ಲ, ಏನೋ ಹತ್ರವಾಗಿರಲಿಲ್ಲ.
ಹ್ಞೂ ಹ್ಞೂ ಹೊಂದಾಣಿಕೆ. ಹ್ಞೂ
ಸೊ ಹಂಗಾಗಿದ್ದರಿಂದ ಇನ್ನು ಅವ್ರೇನು ಡಿಸಿಷನ್ ತೊಗೊಂಡವ್ರೆ, ನಾವು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಅದರೊಳಗಡೆ ನನಗೊಂದು ಪಾತ್ರ, ನನಗೆ ಆ್ಯಂಟಿ ಹೀರೋ ಕ್ಯಾರೆಕ್ಟರ್ ಮಾಡಿಸ್ತೀನಿ ಅಂತ ಹೇಳಿದ್ರು.
ಹ್ಞೂ
ಸೊ ನಾನು ಆ್ಯಕ್ಟ್ ಮಾಡಬೇಕು, ಯಾವುದಾದ್ರೂ ಸರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಸೊ ಆ ಪಾತ್ರನೂ ಅಷ್ಟೇ ತುಂಬ ಮನಸ್ಸಿನಲ್ಲಿ ನಿಲ್ಲಿಸ್ಕೊಳ್ಳೋವಂಥ ಪಾತ್ರ. ವಿಲನಲ್ಲಿ ಇಂಥ ಒಬ್ಬ ಕೆಟ್ಟ ವಿಲನ್ ಇದ್ದಾನ ಅಂತ ಆ ಸಿನಿಮಾದೊಳಗೇನೆ ಗೊತ್ತಾಗುತ್ತೆ. ಇವತ್ತು ಜನ ನನ್ನನ್ನು ರೋಡಲ್ಲಿ ಹೋಗ್ಬೇಕಾದ್ರೇ ಗುರ್ತಿಸೋದೆ ಆ ಪಿಕ್ಚರ್ ನೋಡ್ಬಿಟ್ಟೆ ಗುರುತಿಸ್ತಾರೆ.
ಹ್ಞೂ
ಸೊ ಹಾಗಾಗಿ ಆ ಬೇವು ಬೆಲ್ಲ ನಮ್ಗೆ ಆ ಥರ ಆಯಿತು. ಆಮೇಲೆ ಅದೇ ಆ ಸಿನಿಮಾನೂ ನಮಗೆ ಫಸ್ಟು ರಾಮು ರಿಲೀಸ್ ಮಾಡಬೇಕಾಗಿತ್ತು. ಆಮೇಲೆ ರಾಮು ಅವರು ನಿರ್ಮಾಪಕರಿಗೂ ಸ್ವಲ್ಪ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದು ಆಮೇಲೆ ಇವರು ಚಿನ್ನೇಗೌಡರು ರಿಲೀಸ್ ಮಾಡಿದ್ರು ಪಿಕ್ಚರು.
ಹ್ಞೂ ಹ್ಞೂ
ಸೊ ಆ ಸಿನಿಮಾ ನಮಗೇನಾಯಿತು ಅಂದರೆ ನಮಗೆ ಒಳ್ಳೆ ಹೆಸರು ತಂದು ಕೊಡ್ತು. ಫೈನಾನ್ಷಿಯಲಿ ಸಿನಿಮಾ ನಿರ್ಮಾಪಕರಿಗೆ ಆ್ಯಕ್ಚುಲಿ ಅಂಥ ಲಾಭ ಬರಲಿಲ್ಲ, ಆ್ಯಕ್ಚುಲಿ ಲಾಸ್ ಆಯಿತು ಅವ್ರಿಗೆ. ಸಿನಿಮಾ ಲಾಸ್ ಆಯಿತು, ಬಟ್ಟು ಸಿನಿಮಾ ಹೆಸರು ಮಾಡ್ತು ಪಿಕ್ಚರು, ಹೊರಗಡೆ ಇದಾಯಿತು. ನನ್ನ ನಿರ್ದೇಶಕರಿಗೂ ಒಳ್ಳೆಯ ಹೆಸರು ಬಂತು, ಜಗ್ಗೇಶ್ ಅವ್ರಿಗೆ ಒಳ್ಳೆಯ ಹೆಸರು ಬಂತು.
ಹ್ಞೂ
ಜಗ್ಗೇಶ್ ಅವ್ರನ್ನ ಇವತ್ತೂ ಅವರೆಲ್ಲ ಬರೀ ಕಾಮಿಡಿ ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡ್ಕೊಂಬಂದಿರೋದ್ರೊಳಗೆ ಇದೊಂದು ಸೆಪರೇಟಾಗಿ ನಿಲ್ಲುತ್ತೆ. ಅವರು ಪರ್ಫಾರ್ಮೆನ್ಸ್ ಮಾಡೋದಕ್ಕೆ, ಅವ್ರು ಇದು ತೋರಿಸ್ಕೊಳ್ಳೋದಕ್ಕೆ ಅಂಥ ಸೀನ್ಗಳಿತ್ತು ಅವ್ರಿಗೆ, ಆ ಲೆವೆಲ್ಗೆ ಆ್ಯಕ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ 5 ಸಾಂಗ್ ಇತ್ತು ಸಿನಿಮಾದಲ್ಲಿ. ಸೊ ಆ ಸಿನಿಮಾದಲ್ಲಿ ಏನಾಗೋಯ್ತು ಅಂತಂದರೆ, ಹಂಸಲೇಖ ಅವರು ನಾವು ಪೂಜೆ ಮಾಡೋ ದಿನನೇ ಒಂದು ಟ್ಯೂನ್ ಮಾಡಬೇಕು, ಸಾಂಗ್ ರೆಕಾರ್ಡಿಂಗಿಂದನೇ ಪೂಜೆ ಮಾಡಬೇಕು ಅಂತ ಹೋದೋ.
ಹ್ಞೂ ಹ್ಞೂ ಹ್ಞೂ
ಸೊ ಹೋದ ತಕ್ಷಣ ಅವರು ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಕೊನೆಗೆ. ಆಮೇಲೆ ಆ ಪಿಕ್ಚರಿಂದ ಸೌಂದರ್ರಾಜ್ ಅಂತ, PR Soundararaj ಅಂತ ಒಬ್ಬರು ಎಡಿಟ್ರು, ಅದು ಕೆ ಬಾಲು ಅವ್ರ ಹತ್ರ ವರ್ಕ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ನಾನೇ ಕರ್ಕೊಂಡೋಗಿ ಆ ಪಿಕ್ಚರ್ಗೆ ಇಂಟ್ರೊಡ್ಯೂಸ್ ಮಾಡಿದೆ.
ಹ್ಞೂ ಹ್ಞೂ
ಬೇವು ಬೆಲ್ಲಣ್ಣೆ ಅವ್ರದ್ದು ಮೊದಲನೇ ಸಿನಿಮಾ. ಸೊ ಅವರು ಅದರಿಂದ ಆ ಸಿನಿಮಾಗೆ ಅವರು ಎಂಟ್ರಾದರು. ಹಂಸಲೇಖ ಅವರು ಟ್ಯೂನ್ ಮಾಡೋವಾಗ ಆವಾಗಲೇ ಒಂದು ಜನ್ಮ ನೀಡುತ್ತಾಳೆ ನಮ್ಮ ತಾಯಿ ಫಸ್ಟ್ ಕಂಪೋಸಿಂಗ್ ಆಗಿದ್ದು ಅದೇ ಸಾಂಗು.
ಹೌದು.
ಅದಾದಮೇಲೆ ಏನಾಯಿತು, ಸಾಂಗ್ ರೆಕಾರ್ಡಿಂಗ್ ಆಯಿತು.
ಹ್ಞೂ
ಸಾಂಗ್ ರೆಕಾರ್ಡಿಂಗ್ ಆದಮೇಲೆ ಬಾಲಸುಬ್ರಹ್ಮಣ್ಯಂ ಅವರು ಇನ್ನು 4 ಸಾಂಗು ಅವರೇ ಆಡಬೇಕಾಗಿತ್ತು.
ಹ್ಞೂ
ಎಲ್ಲೋ ನಮ್ಗೆ ಅವಾಗ ಬಾಲಸುಬ್ರಹ್ಮಣ್ಯ ಅವರು ಡೇಟೇ ಸಿಗ್ತಿಲ್ಲ, ವೆಯ್ಟ್ ಮಾಡಿದ್ರೆ 3-4 ಮಂತ್ಸ್ ವೆಯ್ಟ್ ಮಾಡಬೇಕಾಗಿತ್ತು ಅವ್ರು ಬಂದು ಆಡಬೇಕು ಅಂತಂದರೆ.
ಹ್ಞೂ
ಸೊ ಅವಾಗ ಹಂಸಲೇಖ ಅವ್ರು ನನಗೆ ಹೇಳಿದ್ರು, ರಾಜೇಶ್ ಕೃಷ್ಣನ್ ಕೈಲಿ ಆಡಿಸ್ದವು ಸಾಂಗ್ ಅದನ್ನು.
ಹ್ಞೂ ಹ್ಞೂ
ಅವಾಗ ರಾಜೇಶ್ ಕೃಷ್ಣನ್ ಸ್ವಲ್ಪ ಬಾಲಸುಬ್ರಹ್ಮಣ್ಯನ್ ಥರನೇ ವಾಯ್ಸ್ ಇತ್ತು, ಅವಾಗ ತಾನೇ ಅಪ್ಕಮಿಂಗ್ ಎಲ್ಲ ಒಂದೊಂದೇ ಸಾಂಗ್ ಆಡ್ತಾಯಿದ್ರು ಅವಾಗ.
ಹ್ಞೂ ಹ್ಞೂ
ಅವಾಗ ಹಂಸಲೇಖ ನನಗೆ ಹೇಳಿದ್ರು, ನೋಡೋ ನಿಮ್ಮ ಪ್ರೊಡ್ಯೂಸರ್ಗೆ ನೀನು ಹೇಳಿದ್ರೆ ಕೇಳ್ತಾರೆ, ಈ 4 ಸಾಂಗು ಇವನ ಹತ್ರನೇ ಆಡಿಸ್ಬಿಡೋಣ ಹೇಳು ಅಂತಂದರು.
ಹ್ಞೂ
ಸರಿ ಆಯಿತು ಸರ್ ಅಂತಂದೆ ನಾನು. ಆಮೇಲೆ ಪ್ರೊಡ್ಯೂಸರ್ಗೆ ನಾರಾಯಣ ಅವ್ರಿಗೆ ಇಷ್ಟ ಇರಲಿಲ್ಲ, ಯಾಕಂದರೆ 5 ಸಾಂಗು ಒಬ್ಬರ ಹತ್ರನೇ ಆಡಿಸೋದು, ಅದನ್ನೂ ಬಾಲು ಅವ್ರ ಹತ್ರ ಆಡ್ಸೋಣ ಅಂತ ಅವ್ರಿಗೆ ಮೈಂಡಲ್ಲಿತ್ತು.
ಹ್ಞೂ ಹ್ಞೂ
ಸರಿ, ಆಮೇಲೆ ನಾನೇನು ಮಾಡಿದೆ, ನಮ್ಮ ಪ್ರೊಡ್ಯೂಸರ್ಗೆ ಹೇಳಿದೆ, ಸರ್ ಈಗ ಹಂಸಲೇಖ ಅವ್ರು ಹಿಂಗೆ ಅಂತವ್ರೆ, ಇಲ್ಲಾಂದರೆ ಕಾಯ್ಬೇಕಂತ ನಾವು 4 ಸಾಂಗು ಈಗೇನಂದಿಗೆ, ಏ ನಂದೇನಿಲ್ಲ, ನೀವು ತೀರ್ಮಾನ ತಗೊಂಡ್ರೆ ನೀವು ಹ್ಞೂ ಅಂದರೆ ಆಡ್ಸೇ ಬಿಡಿ ಅಂತಂದರು.
ಹ್ಞೂ
ಸೊ ಆಮೇಲೆ ಇವರು ರಾಜೇಶ್ ಕೃಷ್ಣನ್ ಅವ್ರಿಗೇನೆ ಹೇಳ್ಬಿಟ್ಟು 5 ಸಾಂಗು ಫಸ್ಟ್ ಟೈಮ್ ರಾಜೇಶ್ ಕೃಷ್ಣನ್ ಅವರು ಒಂದೇ ಪಿಕ್ಚರ್ ಒಳಗಡೆ ಅಷ್ಟು ಸಾಂಗ್ ಆಡಿದ್ದು ಅವರು ಆ ಪಿಕ್ಚರ್ ಒಳಗೆ.
ಹ್ಞೂ
ಸೊ ಅದೊಂದು ಅಪ್ಪಪ್ಪ ಅವ್ರು ಈಗಲೂ ಎಲ್ಲರ ಸಿಕ್ಕಿದ್ರೂ ನೆನೆಸ್ಕೊಂಡು ನಮ್ಮನ್ನ ಚೆನ್ನಾಗಿ ಮಾತಾಡಿಸ್ತಾರೆ, ಅದು ನನಗೆ ಜ್ಞಾಪಕ ಮಾಡ್ಕೋತಾರೆ.
ಹ್ಞೂ. ಈಗ ಸ್ವಲ್ಪ ನಿಮ್ಮ ಇದುವರೆಗಿನ ಜರ್ನಿಯಲ್ಲಿ ನೀವು ಹೇಳಿರುವ ಅಂಶಗಳನ್ನು ಇಟ್ಕೊಂಡ್ರೆ, ನೀವು ಸಿನಿಮಾದಲ್ಲಿ ಏನಾದರೂ ಮಾಡಬೇಕು, ಸಿನಿಮಾಗೆ ಸೇರಬೇಕು ಅನ್ನೋ ದೃಷ್ಟಿಯಿಂದ ಬಂದ್ರ, ಅಥವಾ ನಟ ಆಗಬೇಕು ಅಂತ ಬಂದ್ರ, ಬರಹಗಾರ ಆಗಬೇಕು ಅಂತ ಬಂದ್ರ, ನಿರ್ದೇಶಕ ಆಗಬೇಕು ಅಂತ ಬಂದ್ರ, ನಿರ್ಮಾಪಕ ಆಗಬೇಕು ಅಂತ ಬಂದ್ರ, ಅಥವಾ ಒಟ್ಟಾರೆಯಾಗಿ ಹೆಂಗೋ ಸಿನಿಮಾದಲ್ಲಿ ನಾನು ಒಳಗೆ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಬಂದ್ರ?
ಏನಾಗುತ್ತೋ ಗೊತ್ತಿಲ್ಲ, ಸಿನಿಮಾಗೆ ಸೇರ್ಕೋಬೇಕಷ್ಟೆ.
ಹ್ಞೂ. ಹಾಂ ಹಾಂ
ನಾನು ಹೆಸರು ಮಾಡಬೇಕು, ಒಂದಷ್ಟು ದುಡ್ಡು ಮಾಡಬೇಕು ಅನ್ನೋ ಮನಸ್ಥಿತಿ ಇಟ್ಕೊಂಡು ಬಂದೆ.
ಹಾಂ
ಹೆಸರು ಮಾಡದೆ ದುಡ್ಡು ಮಾಡ್ಲಿಕ್ಕಾಗಲಿಲ್ಲ ಇಲ್ಲಿ. ಯಾಕೆ ಅಂದರೆ ಇಲ್ಲಿ ಈ ಪ್ರಪಂಚನೇ ಬೇರೆ.
ಹಾಂ.
ನಾವು ಏನು ಅನ್ಕೋತೀವಿ ಅಂತಂದರೆ ಇಲ್ಲಿ ಯಾರನ್ನೂ ಒಂದೊಂದು ಸಲ ಪಕ್ಕ ನಮಗೆ ಅಡ್ವೈಸ್ ಮಾಡಲ್ಲ. ನಾವು ಈಗ ಬೆಳೆಯೋ ಟೈಮ್ನಲ್ಲಿ ನಾವೇನಾಯಿತು, ನಾನು ಕಷ್ಟಪಟ್ಟು ಫಾರ್ಮ್ ಬಂದವನು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾನು ಏನಾಗಬೇಕು ಅಂತ ನಂಗೆ ಗೊತ್ತಿರಲಿಲ್ಲ. ನಾನು ಕತೆಗಾರನಾಗ್ತೀನಿ ಅಂತ ನನ್ನ ಲೈಫಲ್ಲೂ ನಾನು ಅಂದ್ಕೊಂಡಿರಲಿಲ್ಲ ಬಿಡಿ.
ಹ್ಞೂ ಹ್ಞೂ
ನಾನು ಫಸ್ಟು ಬಂದೆ, ಏನೋ ಒಂದು ಸಣ್ಣ ಪಣ್ಣ ಪಾತ್ರ ಮಾಡಿಕೊಂಡು ಹೆಂಗೋ ಸಿನಿಮಾಗಿರಬೇಕು ಅಂತಿದ್ದೆ.
ಹ್ಞೂ
ಆಮೇಲೆ ನಿರ್ದೇಶಕನಾಗಬೇಕು ಅನ್ನೋ ಥರ ಆಸೆ ಆಯಿತು. ಅದು ದೇವರು ತಿರ್ಗಾ ಬಂದು ನಿರ್ಮಾಪಕನಾಗ್ಬಿಟ್ಟೆ ನಾನು.
ಹ್ಞೂ
ನಿರ್ಮಾಪಕನಾದರೆ ನಿಭಾಯಿಸೋಕ್ಕೆ ಬರೋಲ್ಲ. ನಿರ್ಮಾಪಕ ಆಗಬೇಕು ಅಂದರೆ ಫಸ್ಟು ಸುಳ್ಳು ಹೇಳೋದು ಬರಬೇಕು, ಆಯಿತಾ?
ಹ್ಞೂ
ದುಡ್ಡು ತರೋದು ಬಂದಿರಬೇಕು, ಅದನ್ನು ಮೇಂಟೈನ್ ಮಾಡೋದು ಬರಬೇಕು, ಅದನ್ನು ಮ್ಯಾನೇಜ್ ಮಾಡೋದು ಬರಬೇಕು.
ಹ್ಞೂ. ಹೌದು.
ಸೊ ಅದು ನನ್ನ ಕ್ಯಾರೆಕ್ಟ್ರಿಗೆ ಆಗಿ ಬರಲ್ಲ ಅದು.
ಹ್ಞೂ
ಸೊ ಹಂಗಾಗಿ ನಾನು ಅಲ್ಲೂ ಫೇಲ್ಯೂರ್ ಆದೆ. ನಾನು ನಿರ್ಮಾಪಕನಾಗಿ ನಾನು ಸಕ್ಸಸ್ ಆಗಲಿಲ್ಲ. ಸಿನಿಮಾಗಳು ಮಾಡಿದೆ, 4-5 ಪಿಕ್ಚರ್ ಮಾಡಿದ್ರು ನಾನು ಅಲ್ಲಿ ಅದನ್ನು ಮಾಡೋಕ್ಕಾಗಲಿಲ್ಲ. ನಿರ್ದೇಶಕನ ಆಗಬೇಕು ಅಂದ್ಕೊಂಡು ನನ್ನ ವಿಷನ್ ದೊಡ್ಡದಾಗಿತ್ತು. ನಾನು ಮಾಡಿದ್ರೆ ದೊಡ್ಡ ಸಿನಿಮಾ ಮಾಡಬೇಕು, ದೊಡ್ಡ ಸಿನಿಮಾ ಮಾಡಬೇಕು, ದೊಡ್ಡ ಸಿನಿಮಾ ಮಾಡಬೇಕು ಅಂದ್ಕೊಂಡೇ ಬಂದೆ ಹೊರತು. ಸೊ ಹಂಗಾಗಿ ನಾನು ಅದನ್ನು ನನಗೆ ಅಂಥ ಆಪರ್ಚುನಿಟಿನೂ ಕೂಡ ಬರಲಿಲ್ಲ. ಸೊ ಹಂಗಾಗಿ ನಾನು ನಿರ್ದೇಶಕನೂ ಆಗಲಿಲ್ಲ.
ಹ್ಞೂ
ಆದರೆ ನಾನು ಮಾಡೋ ಕತೆಗಳಲ್ಲೇ ಎಲ್ಲ ಸಿನಿಮಾದಲ್ಲೂ ನನ್ನ ನಿರ್ದೇಶಕರು ಏನು ಕೆಲಸ ಮಾಡ್ತಾರೋ ಅಷ್ಟು ಎಫರ್ಟು ಹಾಕಿ ಅಷ್ಟು ಕೆಲಸ ಮಾಡಿ ಪ್ರತಿ ಪಿಕ್ಚರಲ್ಲೂ ನಾನು ಕತೆ ಕೊಟ್ಬಿಟ್ಟು ಹೋಗ್ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಪ್ರತಿಯೊಂದು ಸ್ಟೇಜಿಂದನೂ, ಒಂದು ಕಂಪೋಸಿಂಗಿಂದ ಹಿಡಿದು, ಒಂದು ಸಾಂಗ್ ಲಿರಿಕ್ಸ್ ಬರ್ಸೋದ್ರಿಂದ ಹಿಡಿದು, ಒಂದು ಶೂಟಿಂಗಿಂದ ಹಿಡಿದು, ಡಬ್ಬಿಂಗಿಂದ ಹಿಡಿದು, ರೀ ರೆಕಾರ್ಡಿಂಗಿಂದ ಹಿಡಿದು, ಫೈನಲ್ ಮಿಕ್ಸಿಂಗ್ವರೆಗೂ ಎಲ್ಲ ಇದರೊಳಗೂ ನಾನು ಇನ್ವಾಲ್ವ್ ಆಗಿರ್ತೀನಿ ಪಿಕ್ಚರ್ ಒಳಗಡೆಗೆ. ಸೊ ನನ್ನ ಅದರೊಳಗೆ ಒಂದು ಲೆಕ್ಕದಲ್ಲಿ ಒಬ್ಬ ಡೈರೆಕ್ಟ್ರು ಏನು ಮಾಡ್ತಾರೆ ಅಷ್ಟು ಕೆಲಸನೂ ಕೆಲವು ಕಡೆ ನಾನು ಮಾಡಿದ್ದೀನಿ ಪಿಕ್ಚರಲ್ಲಿ.
ನೀವು ಯಾವುದೇ ನಾಟಕ ರಂಗದ ಅನುಭವ ಇಲ್ಲ ಅಂತ ಹೇಳಿದ್ರಿ. ಈ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ರಲ್ಲ, ಅಶೋಕ ಚಕ್ರದಲ್ಲಿ ಒಂದು ಪುಟ್ಟ ಪಾತ್ರ ಮಾಡಿದ್ರಿ, ಆಮೇಲೆ ನನಗೂ ಹೆಂಡತಿ ಬೇಕುನಲ್ಲಿ ಒಂದು ಸೆಕೆಂಡ್ ಹೀರೋ ರೀತಿನಲ್ಲೇ ಮಾಡಿದ್ರಲ್ಲ, ಇದು ಏನು ನಿಮ್ಗೆ ಸವಾಲು ಅಂತ ಅನ್ನಿಸ್ಲಿಲ್ವಾ?
ಹಾಂ, ಇಲ್ಲ, ಅದು ನನಗೆ ಸ್ವಲ್ಪ ಏನಾಗಿತ್ತು ಅಂದರೆ, ನಾನು ಊರೊಳಗಡೆ ನಮ್ಮ ಕಾಲೇಜ್ ಓದೋ ಟೈಮ್ನಲ್ಲಿ, ಹೈಸ್ಕೂಲ್ ಓದೋವಾಗ ನನಗೆ ಊರಲ್ಲಿ ಏಕಪಾತ್ರ ಅಭಿನಯ ಅಂತ ಮಾಡ್ತಾಯಿದ್ದೆ ನಾನು.
ಹಾಂ, Mono acting.
So mono acting ಅಲ್ಲೇನಾಯ್ತಿತ್ತು, ಅದು ನಾನು ಹೆಂಗೆ ಮಾಡ್ತಿದ್ದಂಗೆ ನಂಗೆ ಗೊತ್ತಿಲ್ಲ, ನನಗೆ ಫಸ್ಟ್ ಪ್ರೈಸ್ ಬರೋದು.
ಹಾಂ ಹಾಂ. <laughs>
ಸೊ ಎಲ್ಲರೂ ನನ್ನನ್ನು ಮಾನ ಅವಾಗ ಒಂದು ಸಲ ನಾನು ಓದೋದ್ರಲ್ಲಿ ವೀಕು, ಯಾಕಂದರೆ ಇದು ಸಿನಿಮಾ ಹುಚ್ಚಲ್ವಾ, ಓದೋ ಕಡೆ ಗಮನ ಕಡಿಮೆ.
ಹ್ಞೂ ಹ್ಞೂ.
ಒಬ್ಬರು ಲೆಕ್ಚರರು ನನಗೆ ಹೇಳಿದ್ರು, ನನಗೆ ನೀನು ಹೋಗಿ ಸಿನಿಮಾನಾರು ಸೇರ್ಕೊಂಬಿಡ, ಸುಮ್ಮನೆ ನೀನು ಓದೋದಿಲ್ಲ, ನಾ ಅನ್ಫಿಟ್ ನೀನು ಓದೋಕ್ಕೆ ಅನ್ನೋ ಥರದಲ್ಲಿ ಅಂದ್ಬಿಟ್ಟಿದ್ರು ನನಗೆ ಬಂದಿತ್ತು.
ಭವಿಷ್ಯ ಅವ್ರ ಬಾಯಲ್ಲಿ ಬಂದಿತ್ತು.
ಸೊ ಹಂಗಾಗಿ ನನಗೇನಾಗೋಯ್ತು, ಮನಸ್ಸು ಆ ಕಡೆನೇ ಎಳೀತಾ ಇತ್ತು.
ಹ್ಞೂ.
ಸೊ ಹಂಗಾಗಿ ನಾನು ಆವಾಗ ಸ್ವಲ್ಪ ಏಕಪಾತ್ರ ಅಭಿನಯ ಮಾಡ್ತಾ ಇದ್ದಿದ್ದು ನನಗೆಲ್ಲ ಒಂಚೂರು ಇದಾಯಿತು. ಆಮೇಲೆ ಇಲ್ಲಿ ಬಂದ ಮೇಲೆ ಏನಾಯ್ತಿತ್ತು, ಆ್ಯಕ್ಟಿಂಗ್ ಅನ್ನೋದು ಅದು ನಮಗೆ ಹೇಳ್ಕೊಟ್ರೆ ಬರಲ್ಲ. ಆ್ಯಕ್ಟಿಂಗ್ ಅನ್ನೋದು ಅದು ಒಳಗೆ ಇರಬೇಕು, ಅದು ಬಂದ್ಬಿಡುತ್ತೆ, ಅದು ನಮಗೆ ಗೊತ್ತಿಲ್ದಂಗೆ ಬಂದ್ಬಿಡುತ್ತೆ.
ಹೌದೌದು ಹೌದು, ಬಂದ್ಬಿಡುತ್ತೆ. ಹೌದು ಹೌದು.
ನಾವು ಯಾವುದು ಈಗ ನೀವು ಆ್ಯಕ್ಟ್ ಮಾಡೋಕ್ಕೋದ್ರೆ ಆರ್ಟಿಫಿಷಿಯಲ್ ಆಗುತ್ತೆ, ಅದು ಹಂಗೆ ನ್ಯಾಚುರಲಾಗಿ ಕೆಲವ್ರಿಗೆ ಬಂದ್ಬಿಡುತ್ತೆ. ಸೊ ಹಂಗೆ ಅದೇ ಥರದಲ್ಲೇ ನನಗೂ ಬಂತು.
ಹ್ಞೂ
ನಾನು ಆ್ಯಕ್ಚುಲಿ ನಟನಾಗಿ ಕಂಟಿನ್ಯೂ ಮಾಡ್ಬೋದಾಗಿತ್ತು.
ಹ್ಞೂ ಹ್ಞೂ.
ಅದು ನನ್ನ ರೂಟ್ ಎಲ್ಲೆಲ್ಲ ಎಲ್ಲೆಲ್ಲ ಕರ್ಕೊಂಡೋಯ್ತು. ನಾನು ಇವತ್ತು ಎಲ್ಲ ಗೊತ್ತಿದ್ದೆ ಸಿನಿಮಾದಲ್ಲಿ, ಬಟ್ ಯಾವುದು ಪರ್ಟಿಕ್ಯುಲರಾಗಿ ಹೋಗಿಲ್ಲ.
ಹಾಂ, ಹೋಗಿಲ್ಲ.
ಕತೆ ಒಂದು ಮಾತ್ರ ಎಲ್ಲ ಇದರಲ್ಲಿ ಕತೆಗಾರನಾಗಿ ಮಾತ್ರ ಒಂದು ಒಳ್ಳೆಯ ಹೆಸರು ಬಂತು.
ಹಾಂ.
ಆ ರೂಟಲ್ಲೇ ಒಂದು ಹೆಚ್ಚು ಕಮ್ಮಿ ಒಂದು 50 ಕತೆಗಳವರೆಗೂ ಕತೆ ಮಾಡ್ಕೊಂಬಂದಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ. ನಿಮಗೆ ತುಂಬ ಖುಷಿ ಕೊಟ್ಟ ಕತೆ ಯಾವುದು?
ಸರ್ ನನಗೆ
ಯಾಕೆಂದರೆ ಇದು ಹೆಂಗೆ ಅಂದರೆ, ನಿಮ್ಮ ಮಕ್ಕಳಲ್ಲಿ ಯಾರ ಮೇಲೆ ಪ್ರೀತಿ ಜಾಸ್ತಿ ಅಂತ ಕೇಳ್ದಂಗೆ ಆಗುತ್ತೆ.
ಹಂಗೆ ಆಗುತ್ತೆ.
ಎಲ್ಲ ನೀವೇ ಸೃಷ್ಟಿ ಮಾಡಿರೋದು.
ನನಗೆ ಎಲ್ಲ ಸಿನಿಮಾಗಳು ಆಲ್ಮೋಸ್ಟ್ ಈಗ ತವರಿಗೆ ಬಾ ತಂಗಿ ಆಯಿತಾ, ಆಮೇಲೆ ತಾಯಿಲ್ಲದ ತವರು, ಎತ್ತವರು, ಆಮೇಲೆ ತವರಿನ ತೊಟ್ಟಿಲು.
ಹ್ಞೂ
ಸೊ ಇವೆಲ್ಲ ಸಿನಿಮಾಗಳು ನನಗೆ ಅವೆಲ್ಲ ಅನುಭವಿಸಿ ಬರೆದಿರೋ ಪಿಕ್ಚರ್ಗಳೇ.
ಹ್ಞೂ ಹ್ಞೂ
ಎಲ್ಲ ಕತೆಗಳು ಅಂದರೆ ನನಗೆ ಹೆಂಗೆ ಅಂದರೆ ಕತೆ ಹುಟ್ಟೋದೇ ನನಗೆ ಉದಯ್ ಶಂಕರ್ ಅವರು ಒಂದು ಸಲ ಹೇಳ್ಕೊಟ್ಟಿದ್ರು ನನಗೆ, ಈ ಕತೆ ಹುಟ್ಟೋದು ಹೆಂಗೆ ಕತೆ ಅನ್ನೋದು ಹೆಂಗೆ ಬಂತು ನಿಮಗೆ ಅಂತಂತ ಬಂದರೆ ನನಗೆ ಅವ್ರ ಜೊತೆಲಿ ಸ್ವಲ್ಪ ಒಡನಾಟ ಜಾಸ್ತಿ ಇತ್ತು ನನಗೆ ಕೆಲಸ ಮಾಡೋವಾಗ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವ್ರು ಹೇಳೋರು, ಕತೆ ಅನ್ನೋದು ಯಾರು ಕ್ರಿಯೇಟ್ ಮಾಡೋದಲ್ಲ, ಅದು ಎಲ್ಲೋ ನೀನು ನೋಡಿರೋದು, ಎಲ್ಲೋ ಓದಿರೋದು, ಎಲ್ಲೋ ಕೇಳಿರೋದು, ಅದೆಲ್ಲೋ ಒಂದು ಸ್ಪಾರ್ಕ್ ಸಿಗುತ್ತೆ ನಿನಗದು. ಅದ್ರ ಮೇಲೇ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಂಗೆ ಗೊತ್ತಿಲ್ದಂಗೆ ಒಂದು ಕತೆ ಆಗ್ಬಿಡ್ತದದು ಅಂತ ಹೇಳಿದರು. ಸೊ ಅದು ಅವ್ರು ಹೇಳ್ಕೊಟ್ಟು ಸತ್ಯ ಅದು.
ಹ್ಞೂ
ಸೊ ಹಂಗಾಗಿ ನಾನು ಅದನ್ನು ಅವಾಗೆಲ್ಲ ಈಗ ಯಾವುದೋ ಒಂದು ಅಕ್ಕಪಕ್ಕದಲ್ಲಿ ಯಾರ್ದೋ ಒಂದು ಇನ್ಸಿಡೆಂಟ್ ಕೇಳಿಬಿಡ್ತೀನಿ, ಅದು ನೋಡ್ಬಿಡ್ತಾಗ ಅದ್ರ ಮೇಲೆ ಮನಸ್ಸಿನ ಮೇಲೆ ಪರಿಣಾಮ ಬೀರ್ಬಿಡ್ತದೆ ನನಗೆ. ಸೊ ಇದನ್ನು ಯಾಕೆ ಒಂದು ಸಿನಿಮಾ ಮಾಡಬಾರ್ದು, ಇದನ್ನು ಯಾಕೆ ಒಂದು ಕತೆ ಮಾಡಬಾರ್ದು, ಈ ಥರ ನನಗೆ ಇನ್ಸ್ಪೈರ್ ಆಗಿ ಇನ್ಸ್ಪೈರ್ ಆಗಿ ಇನ್ಸ್ಪೈರ್ ಆಗಿ ನಾನು ಸಿನಿಮಾ ಮಾಡ್ಕೊಂಬಂದೆ. ಆಮೇಲೆ ಇನ್ನೊಂದು, ಇದನ್ನು ಹೊಗಳಿಕೆ ಅಂತಿರೋ ಇಲ್ಲ ಏನಂತಿರೋ ಗೊತ್ತಿಲ್ಲ ನನಗೆ, ನಾನು ಇವತ್ತುವರೆಗೂ ಕೂತ್ಕೊಂಡು ಇಷ್ಟು ಕತೆಗಳು ಮಾಡಿರೋದನ್ನು ನಾನು ಒಬ್ಬನೇ ಕೂತ್ಕೊಂಡು ಕತೆ ಮಾಡಿರೋದು.
ಹ್ಞೂ. ಹಾಂ ಹಾಂ.
ನಾನು ಈಗ ಯೂಶ್ವಲಿ ರೈಟರ್ಸ್ ಅಂದ ತಕ್ಷಣ ಜೊತೆಲೆ ಒಂದು 4-4 ಜನ, 5 ಜನ, 8-8 ಜನ, 10 ಜನ ಇಟ್ಕೊಂಡು ಅವ್ರನ್ನೆಲ್ಲರನ್ನೂ ಕೂರಿಸ್ಕೊಂಡು ಕತೆ ಮಾಡ್ತಾರೆ ಹೊರತು ನನಗೆ ನಾನು ಒಬ್ಬನೇ ಕೂತ್ಕೋತೀನಿ, ನಾನು ಒಬ್ಬನೇ ಬರಿತಾ ಇರ್ತೀನಿ, ನಾನು ಒಬ್ಬನೇ ಬೇರೆ ಚೇಂಜಸ್ ಮಾಡ್ಕೊಂಡೇ ಹೋಗ್ತಾ ಇರ್ತೀನಿ.
ಇಟ್ಕೊಂಡಿರ್ತಾರೆ ಡಿಸ್ಕಷನ್ಗೆ. ಹ್ಞೂ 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 ಹಾಂ.
ನಾನು ಕತೆ ಬರೆದು ಮುಗಿಸೋಷ್ಟೊತ್ತಿಗೆ ಒಂದು 25 ವರ್ಷನೋ 30 ವರ್ಷನೋ ಆಗ್ಬಿಟ್ಟಿರ್ತದೆ.
ಹ್ಞೂ
ನನ್ನ ಕತೆಗೆ ಯಾವಾಗ ಡಿಸ್ಕಷನ್ ಬರ್ತದೆ ಅಂತಂದರೆ, ನಾನೊಬ್ಬ ನಿರ್ಮಾಪಕ ನನ್ನ ಹತ್ರ ಕತೆ ಹೇಳಕ್ಕೆ ಹೋದಾಗ ಅವ್ರೇನಾದರೂ ಸಜೆಷನ್ಸ್ ಅಕಸ್ಮಾತ್ ಹೇಳಿದ್ರೆ ಹೇಳ್ಬೋದು, ಇಲ್ಲ ನಿರ್ದೇಶಕರು ಕೂತ್ಕೊಂಡಾಗ ಏನಾದ್ರು ಹೇಳ್ಬೋದು, ಇಲ್ಲ ಅಸೋಸಿಯೇಟ್ ಡೈರೆಕ್ಟರ್ ಕೂತ್ಕೊಂಡಾಗ ಏನಾದ್ರು ಡಿಸ್ಕಷನ್ ಹೇಳ್ಬೋದು, ಇಲ್ಲ ಡೈಲಾಗ್ ರೈಟ್ರು ಬರೆಯುವಾಗ ಏನಾದರೂ ಕೇಳ್ಬೋದು. ಅಲ್ಲಿವರೆಗೂ ನಾನು ಅಷ್ಟು ಕೆಲಸ 100ಕ್ಕೆ 99% ನಾನು ಒಬ್ಬನೇ ಕೆಲಸ ಮಾಡಿಬಿಟ್ಟಿರ್ತೀನಿ ನಾನು.
ಹ್ಞೂ ಹ್ಞೂ.
ಅದೇನೋ ಅದು ನನಗೆ ಬಂದಿರೋ ಇದದು ಅದೊಂದು
ನಿಮಗೆ ಕಥೆಗಳಿಗೆ ಅತಿ ಹೆಚ್ಚು ಅಂದರೆ ಎಷ್ಟು ಸಂಭಾವನೆ ಸಿಕ್ಕಿದೆ?
ಸರ್. ಅದು ನನ್ನ ಲೆಕ್ಕಕ್ಕೆ ಮೋಸ್ಟ್ಲಿ ಕನ್ನಡ ಇಂಡಸ್ಟ್ರಿ ಒಳಗೆ ನನ್ನಷ್ಟು ಹೈಯೆಸ್ಟ್ ಪೇಮೆಂಟ್ ತೊಗೊಂಡವ್ರು ಯಾರೂ ಇಲ್ಲ ಅಂತ ಕಾಣುತ್ತೆ.
ಹ್ಞೂ.
ಯಾಕೆ ಅಂತಂದರೆ ಒಂದು ಕಾಲದೊಳಗೆ ನಾನು ಒಂದು ಏರಿಯಾನೇ ಬರ್ಸ್ಕೊತಾ ಇದ್ದೆ.
ಹಾಂ.
ಸೊ ಕನ್ನಡ ಇವತ್ತು ರೆಕಾರ್ಡ್ ಇದೆ ಅದು ಏನು ಅಂತ ನನಗೆ.
ಹ್ಞೂ.
ಸೊ ನಾನು ಏನಾಯಿತು, ತಾಯಿ ಕೊಟ್ಟ ಸೀರೆ ಅಂತ ಒಂದು ಸಿನಿಮಾ ಬಂತು.
ಹೌದು.
ಸೊ ಆ ಸಿನಿಮಾದಲ್ಲಿ ಏನಾಯಿತು, ನನಗಿದ್ದಿದ್ದು ಡಿಮ್ಯಾಂಡು ಹೆಂಗಿತ್ತು ಅಂತಂದರೆ, ಅವ್ರ ರೆಮ್ಯುನರೇಷನ್ ಕೇಳಿ ನಾನು ಎಷ್ಟು ಕೇಳಿದ್ರು ಅವ್ರಿಗೆ ಫುಲ್ಫಿಲ್ ಮಾಡೋಕ್ಕಾಗ್ತಿಲ್ಲ.
ಹ್ಞೂ
ಡೈರೆಕ್ಟ್ರಿಗಿನ್ನ ಜಾಸ್ತಿ ರೆಮ್ಯುನರೇಷನ್ ನನಗೆ ಕೊಡಬೇಕಾಗಿತ್ತು.
ಹ್ಞೂ
ಆ ಥರ ತೊಗೊಂಡೇ ಇದ್ದೀನಿ ಬಿಡಿ ನಾನು ಆ ಪಿಕ್ಚರ್ ಒಳಗಡೆ.
ಹ್ಞೂ
ಸೊ ಅದಕ್ಕೆ ನನಗೇನು ಅನ್ನಿಸ್ತು, ಓ ನಾ ಈಗ ಬಾಯಲ್ಲಿ ಹೇಳಿದ್ರೆ ಅದು ಅವ್ರ ಮೈಂಡ್ಗೆ ಡೈರೆಕ್ಟರ್ಗಳು ಫೀಲ್ ಮಾಡ್ತಾರೆ, ಏನಪ್ಪ ಕತೆಗಾರ ನನಗಿನ್ನ ಜಾಸ್ತಿ ತಗೋತಾನೆ ಅನ್ನೋ ಥರದಲ್ಲಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಏನು ಮಾಡ್ತಿದ್ದೆ, ಒಂದು ಹೈದರಾಬಾದ್ Karnataka ಅಂತ ಒಂದು ಏರಿಯಾನ ನನಗೆ ಆ ಏರಿಯಾ ಬರ್ಕೊಟ್ಬಿಟ್ರೆ ಸಾಕು, ನಾನು ಇದು ಮಾಡ್ತೀನಿ.
ಹ್ಞೂ ಹ್ಞೂ
ಆ ರೇಟ್ ಮಾಡಿದರೆ ಒಬ್ಬ ನಿರ್ದೇಶಕ ಒಬ್ಬ ಟೆಕ್ನಿಷಿಯನ್ ಏನು ತಗೋತೀವಿ ಅದಕ್ಕಿಂತ ಜಾಸ್ತಿ ರೇಟಿಗೆ ಅದು ಸೇಲ್ ಆಗ್ತಾಯಿತ್ತು.
ಹ್ಞೂ. ಈ ನಿರ್ದೇಶಕರಾಗಲಿ ನಿರ್ಮಾಪಕರಾಗಲಿ ಹೇಳಿ, ನೀವು ಯಾವುದಾದ್ರೂ ನೀವು ಬರೆದಿರೋ ಕಥೆನ ನಿಮ್ಮ ಮನಸ್ಸಿಗೆ ವಿರುದ್ಧವಾಗಿ ಕಥೆನ ಬದಲಾಯಿಸಿದ್ದೀರಾ ಅಥವಾ ಸಣ್ಣ ಪುಟ್ಟ ಬದಲಾವಣೆಗಳು ಮಾಡಿದ್ದೀರಾ?
ಇಲ್ಲ ಸರ್, ಅದಕ್ಕೆ ಒಂದು ತವರಿಗೆ ಬಾ ತಂಗಿ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ.
ಹ್ಞೂ
ಆ್ಯಕ್ಚುಲಿ ನನಗೆ RS ಗೌಡ್ರು ಬಂದು ಒಂದು ಅಣ್ಣ ತಂಗಿ ಕತೆ ಬೇಕು ಅಂತ ಕೇಳಿದ್ರು.
ಹ್ಞೂ
ಸೊ ಅವಾಗೇನಾಯ್ತು, ನನಗೆ ಕೂತ್ಕೊಂಡು ವರ್ಕ್ ಮಾಡಿದೆ, ಯಾರು ಹೀರೋ ಅಂತ ಕೇಳಿದೆ. ಸೊ ನಾನು ಬೇರೆಯವ್ರ ಕತೆ ಮಾಡೋಕ್ಕೂ ನಾನು ಕತೆ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ನಾನು ಯೂಶ್ವಲಿ ಯಾರು ಪ್ರೊಡ್ಯೂಸರ್ ಕತೆ ಕೇಳಿದ ತಕ್ಷಣ ನಾನು ಕತೆ ಮಾಡಲ್ಲ. ನನಗೆ ಯಾಕೆಂದರೆ ಪ್ರೊಡ್ಯೂಸರ್ ಕೆಪಾಸಿಟಿ ಫಸ್ಟು ಅವ್ರು ಏನು ಬಜೆಟಲ್ಲಿ ಸಿನಿಮಾ ಮಾಡಬೇಕು ಅಂತಿದ್ದಾರೆ ಅನ್ನೋದೊಂದು ಮೈಂಡಲ್ಲಿ ಹಾಕೋತೀನಿ, ಯಾರನ್ನ ಇಟ್ಬಿಟ್ಟು ಮಾಡಬೇಕು ಅಂತಿದ್ದಾರೆ ಅನ್ನೋದೊಂದು ಮೈಂಡಲ್ಲಿ ಹಾಕೋತೀನಿ.
ಹ್ಞೂ
ಸೊ ಬೇಸಿಕಲಿ ನಾನೊಬ್ಬ ಪ್ರೊಡ್ಯೂಸರಾಗಿ ಸಿನಿಮಾದಲ್ಲಿ ಕಳೆದಿರೋದ್ರಿಂದ ದುಡ್ಡನ್ನ ನನ್ನನ್ನು ನಂಬಿ ಬರೋ ಪ್ರೊಡ್ಯೂಸರ್ ದುಡ್ಡು ಕಳೀಬಾರ್ದು ಅನ್ನೋದು ಮೊದಲನೇ ಉದ್ದೇಶ ನನಗೆ.
ಹ್ಞೂ
ಸೊ ಹಂಗಾಗಿ ಅವ್ರಿಗೆ ಆ ಬಡ್ಜೆಟಿಗೆ ಮಾಡಿ ಅವ್ರನ್ನ ಯಾವ ಥರ ಸೇಫ್ ಮಾಡ್ಬೋದು, ಈ ಕತೆ ಮಾಡಿಕೊಟ್ರೆ ಅವ್ರು ಎಷ್ಟು ಸೇಫ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೇ ನಾನು ಕತೆ ಮಾಡ್ತಾಯಿದ್ದೆ ಯಾವಾಗಲೂ.
ಹ್ಞೂ ಹ್ಞೂ
ಸೊ ಹಿಂಗಿರೋವಾಗ ಏನಾಯ್ತು, ನನಗೆ RS ಗೌಡ್ರು ಬಂದು ಒಂದು ಕತೆ ಮಾಡಿಕೊಡಿ ಅಂತ ಕೇಳಿದ್ರು. ಯಾರು ಹೀರೋ ಅಂತ ಕೇಳಿದೆ. ಆವಾಗ BC Patil Anuprabhakar ಅಣ್ಣ ತಂಗಿ ಇಟ್ಕೊಂಡು ಮಾಡೋಣ ಅಂತ ಮಾಡಿದ್ರು.
ಹ್ಞೂ
ಸೊ ಒಂದು ಕತೆ ಮಾಡಿದೆ ನಾನು. ಕತೆನೂ ಆಗೋಯ್ತು. ಆವಾಗ ಇನ್ನೇನು ಸ್ಟಾರ್ಟ್ ಆಗೋ ಟೈಮ್ನೊಳಗೆ ಅವ್ರದ್ದು ಯಾವುದೋ ಒಂದು ಪಿಕ್ಚರು ಫ್ಲಾಪ್ ಆಗೋಯ್ತು BC Patil ಅವ್ರದ್ದು. ಸೊ ಅವಾಗ RS ಗೌಡ್ರು, ಓ ಇವ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ತಿರ್ಗಾ ಇದಾಗುತ್ತೆ ಬೇಡ ಅಂದ್ಬಿಟ್ಟು ಅದನ್ನು ಕತೆನ ಹಂಗೆ ಬ್ರೇಕ್ ಮಾಡಿಬಿಟ್ರು.
ಹ್ಞೂ
ಇಲ್ಲ ಗುರು ನಾನು ಹೇಳ್ತೀನಿ, ಈಗ ಸದ್ಯಕ್ಕೆ ಮಾಡೋದು ಬೇಡ ಅದು ನಾ ಅಂತ ಅಂದರು. ಆಯಿತು ಅಂತ ಸುಮ್ಮನೆ ಆಗ್ಬಿಟ್ಟೆ. ಸೊ ಒಂದು 6 months ಆದಮೇಲೆ ಫೋನ್ ಮಾಡಿದ್ರು ನನಗೆ, ಗುರುವೇ ಶಿವರಾಜ್ ಕುಮಾರನ್ನ ಹಾಕೊಂಡು ಮಾಡಿದ್ರೆ ಹೆಂಗಿರುತ್ತೆ ಈ ಕತೆನ ಅಂತ. ಅದಕ್ಕೆ ಶಿವರಾಜ್ ಕುಮಾರ್ ಹಾಕೊಂಡು ಮಾಡಿದ್ರೆ ಎಕ್ಸ್ಟ್ರಾರ್ಡಿನರಿಯಾಗಿರುತ್ತೆ, ಆದರೆ ಕತೆ ತಿರ್ಗಿ ಚೇಂಜ್ ಮಾಡಬೇಕು ಶಿವರಾಜ್ ಕುಮಾರ್ಗೋಸ್ಕರ.
ಹ್ಞೂ
ಸೊ ನಾನು BC Patil ಮೈಂಡಲ್ಲಿ ಇಟ್ಕೊಂಡು ಬರ್ದಿದ್ದೀನಿ, ಮಾಡು ಗುರುವೇ ಶಿವರಾಜ್ ಕುಮಾರ್ ಅವರು ಡೇಟ್ ಸಿಗೋ ಥರ ಕಾಣ್ತಾ ಇದೆ ಅಂತ. ಸೊ ಅಗೇನ್ 15 ಡೇಸ್ ಕೂತ್ಕೊಂಡು ವರ್ಕ್ ಮಾಡಿದೆ ನಾನು ಅದನ್ನು,
ಹ್ಞೂ ಹ್ಞೂ ಹ್ಞೂ
ತವರಿಗೆ ಬಾ ತಂಗಿನ ವರ್ಕ್ ಮಾಡಿದೆ. ವರ್ಕ್ ಮಾಡಿದ್ಮೇಲೆ ಏನಾಯಿತು, ಎಲ್ಲ ವರ್ಕ್ ಮಾಡಿದೆ. ಶಿವರಾಜ್ ಕುಮಾರ್ ರೀಡಿಂಗ್ ಕೊಡಬೇಕಾಗಿತ್ತು. ಸೊ ಬೆಂಗಳೂರು ಪ್ಯಾಲೇಸಲ್ಲಿ ಅವ್ರದ್ದೊಂದು ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ಹೋದರು. ಹೋದಾಗ ಒಂದು 2 ಅವರ್ಸು ರೀಡಿಂಗ್ ಕೊಟ್ಟೆ ಅವ್ರಿಗೆ. ಕೇಳಿಬಿಟ್ರು. ಆವಾಗ ಶಿವರಾಜ್ ಕುಮಾರ್ ಅವ್ರದ್ದು ಹೆಚ್ಚು ಕಮ್ಮಿ ಒಂದು ಕಂಟಿನ್ಯೂಸ್ ಫ್ಲಾಪ್ ಆಗಿಬಿಟ್ಟಿತ್ತು ಪಿಕ್ಚರ್, ಒಂದು 17-18 ಪಿಕ್ಚರ್ಗಳು ಇದು.
ಹಾಂ ಹಾಂ
ಕೇಳಿದ್ರು. ಕೇಳಿದ ತಕ್ಷಣ ಅಜಯ್ ಕತೆ ತುಂಬ ಚೆನ್ನಾಗಿದೆ, ಒಂದು 2-3 ಎಪಿಸೋಡ್ ಚೇಂಜ್ ಮಾಡಬೇಕಿದು ಮೇಜರಾಗಿ ಅಂತ ಅಂದರು. ನಾನೇನು ಮಾತಾಡಲಿಲ್ಲ, ರಿಯಾಕ್ಷನ್ ಮಾಡಲಿಲ್ಲ, ಆಯಿತು ಅಂತ ಸುಮ್ಮನಾಗ್ಬಿಟ್ಟೆ ನಾನು.
ಹ್ಞೂ ಹ್ಞೂ
ಸೊ ಕೊನೆಗೆ ಸಿನಿಮಾ ಮಾಡೋ ಟೈಮ್ ಬಂದ್ಬಿಡ್ತು. ಸೊ ಬಂದಾಗ ಏನಾಯಿತು, ಶಿವರಾಜ್ ಕುಮಾರ್ ಅವರು ಕರೆಸಿದ್ರು, ತಿರ್ಗಾ ಕತೆ ಕೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಕತೆ ಕೇಳಿದ ತಕ್ಷಣ ನಾನು ಹೇಳ್ತಿದ್ದಂಗೆ ಕ್ಲೈಮ್ಯಾಕ್ಸ್ ಚೇಂಜ್ ಮಾಡಬೇಕು ಅಜಯ್, ಇದನ್ನು ಚೇಂಜ್ ಮಾಡಬೇಕು, ಇದು ಚೇಂಜ್ ಮಾಡಿ 2-3 ಚೇಂಜಸ್ ಹೇಳಿದ್ರು. ಇಲ್ಲ shivanna, ಇದು ಚೇಂಜ್ ಮಾಡೋಕ್ಕಾಗಲ್ಲ ಅಂತಂದೆ. ಯಾಕಮ್ಮ ಅಂತಂದರು. ನೋಡಿ, ನೀವು ಒಬ್ಬರು ಕಲಾವಿದರಾಗಿ ಯೋಚನೆ ಮಾಡ್ತೀರ, ನಾನು ಒಬ್ಬ ಆಡಿಯನ್ಸಾಗೂ ಯೋಚನೆ ಮಾಡ್ತೀನಿ, ಕತೆಗಾರನಾಗಿ ಯೋಚನೆ ಮಾಡ್ತೀನಿ, ಒಬ್ಬ ನಿರ್ಮಾಪಕನಾಗಿ ಯೋಚನೆ ಮಾಡ್ತೀನಿ, ನಿರ್ದೇಶಕನಾಗಿ ಯೋಚನೆ ಮಾಡ್ತೀನಿ. ಯಾಕಂದರೆ ಅದೆಲ್ಲ ಅನುಭವ ಇರೋದ್ರಿಂದ ನಾನು ಈ ರೂಟಲ್ಲೆಲ್ಲ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ನನ್ನ ದೃಷ್ಟಿನಲ್ಲಿ ಇದೇ ಕರೆಕ್ಟು.
ಹ್ಞೂ ಹ್ಞೂ
ಸೊ ಇದು ಚೇಂಜ್ ಮಾಡಿದ್ರೆ ವರ್ಕೌಟ್ ಆಗಲ್ಲ shivanna ಅಂತ ನಾನು ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕೆ ನೋಡಿದೆ. ಸೊ ಅವರು ಏನಪ್ಪ ಇವನು ಹೇಳಿದ್ರೆ ಚೇಂಜೇ ಮಾಡ್ತಿಲ್ವಲ್ಲ ಅಂತೇಳಿ ಕೊನೆಗೆ ನಿರ್ದೇಶಕರು ಟೀಮ್ ಕರೆಸಿ ಅಂತಂದರು.
ಹ್ಞೂ
ಸೊ ಅವ್ರು ಡೈರೆಕ್ಟ್ರು ಟೀಮೆಲ್ಲ ಬಂತು, ಅವರು ಕೂತ್ಕೊಂಡಾಗ ಸೇಮ್ ಹೇಳಿದ್ರು. ಸೇಮ್ ಆವಾಗಲೂ ಈ ಥರ ಚೇಂಜ್ ಮಾಡಬೇಕು ಅಂತ ಬಂದರು. ನಾನು ಅವ್ರನ್ನೂ ಚೇಂಜ್ ಮಾಡೋಕ್ಕೆ ಒಪ್ಪಲಿಲ್ಲ. ನಾನು ನನ್ನದು ಕತೆ ಒಳಗೆ ಇವತ್ತುವರೆಗೂ 100ಕ್ಕೆ 95 ಭಾಗ ನಾನು ಚೇಂಜ್ ಮಾಡಿಲ್ಲ, ನಾನು ಮಾಡಿದ್ದೇ ಸಿನಿಮಾ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಅಲ್ಲೇನಾಯಿತು, ತಿರ್ಗಾ ಆವಾಗಲೂ ಇದೇ ಥರ ಬಂತು. ಬಂದಾಗ shivanna ಒಂದೇ ಒಂದು ಮಾತು ಹೇಳಿದ್ರು, RS ಗೌಡ್ರಿಗೆ ಹೇಳಿದ್ರು, ಗೌಡ್ರೆ ಅಜಯ್ ಕುಮಾರ್ ಅವರು ಆಲ್ರೆಡಿ ಸ್ಟಾರ್ಗಳಿಲ್ದೇ ಸಿನಿಮಾಗಳು ಮಾಡಿ ಅವರು ಹಿಟ್ ಪಿಕ್ಚರ್ ಮಾಡಿದ್ದಾರೆ, ಈ ಸಿನಿಮಾ ಅವ್ರನ್ನೇ ಫಾಲೋ ಮಾಡ್ಬಿಡೋಣ ಬಿಡಿ ಅಂತಂತಂದರು.
ಹಾಂ ಹಾಂ
ಸರಿ ಆಯಿತು ಅಂತ ಅಂದ್ಬಿಟ್ಟು ಏನು ಮಾಡಿದ್ರು, ಸಿನಿಮಾ ಹಂಗೆ ಸ್ಟಾರ್ಟ್ ಆಗಿತ್ತು ಅಂತ ತವರಿಗೆ ಬಾತಂಗಿ ಶೂಟಿಂಗ್ ಸ್ಟಾರ್ಟ್ ಆಗೋಯಿತು. ಸ್ಟಾರ್ಟ್ ಆದಾಗ ಏನಾಯಿತು, ಶಿವಣ್ಣವ್ರಿಗೆ ಒಳಗಡೆ ಒಂದು ಕೊರತೆ ಇದೆ, ಯಾಕೆಂದರೆ ಪಾಪ ಅವ್ರಿಗೆ ಕಂಟಿನ್ಯೂಸ್ಸು ಸಿನಿಮಾಗಳು ಫ್ಲಾಪ್ ಆಗ್ತಾನೆ ಬರ್ತಿದ್ದು.
ಹ್ಞೂ ಹ್ಞೂ
ಅವ್ರಿಗೆ ಏನಾರು ಮಾಡಿ ಹಿಟ್ ಪಿಕ್ಚರ್ ಕೊಡಬೇಕು ಅನ್ನೋಕ್ಕೋಸ್ಕರ ಕೊನೆಗೇನಾಯಿತು, ವರದಪ್ಪಣ್ಣನಿಗೆ ಒಂದು ಸಲ ಕತೆ ಹೇಳ್ಸ್ಬಿಡೋಣ ಅಂತ ಹೇಳ್ಬಿಟ್ಟು ಕರೆದ್ರು.
ಹ್ಞೂ ಹ್ಞೂ ಹ್ಞೂ
ಒಂದು ಸಲ ವರದಪ್ಪಣ್ಣವ್ರು ಕತೆ ಹೇಳ್ದನು. ಅವರು ಕೇಳಿಬಿಟ್ಟು, ಅಜಯ್ ಕುಮಾರ್ ಕತೆ ಎಲ್ಲ ಚೆನ್ನಾಗಿದೆ, ಈ ಅಣ್ಣ ತಂಗಿ ಇಂಟಿಮೆಸಿ ಎಲ್ಲೂ ಒಂದು ಸೀನು ಇಲ್ವಲ್ಲ ಈ ಪಿಕ್ಚರಲ್ಲಿ ಅಂದ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ನಾನಂದೆ, ಸರ್ ಇಲ್ಲ ಸರ್, ಅದು ನಾನು ಚಿಕ್ಕ ವಯಸ್ಸಿಂದನೇ ತೋರಿಸ್ಕೊಂಬಂದಿದ್ದೀನಿ ಅದನ್ನು, ಚಿಕ್ಕ ವಯಸ್ಸಿಂದನೇ ಅಣ್ಣ ತಂಗಿನ ಏನು ಕೇರ್ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಆ ಚಿಕ್ಕ ಮಾಂಟೇಜಸ್ ಒಳಗೆಲ್ಲ ತೋರಿಸ್ಬಿಟ್ಟಿರೋದ್ರಿಂದ ಆಡಿಯನ್ಸ್ ಮೈಂಡಲ್ಲಿ ಅದು ಕೂತ್ಕೊಂಡ್ಬಿಟ್ಟಿರುತ್ತೆ.
ಹ್ಞೂ
ದೊಡ್ಡದಾದ್ಮೇಲೆ ನಾವೇನು ತೋರಿಸ್ಬೇಕು ಅನ್ನೋದು ನನ್ನ ದೃಷ್ಟಿಲಿ ಬರ್ತಾಯಿಲ್ಲ ಅದೇನು ಹಂಗೆ ಅಂದಿಗೆ. ಇಲ್ಲ, ಕತೆಗಾರರಾಗಿ ನಿಮ್ಗೆ ಹಂಗೆ ಅನ್ನಿಸ್ಬೋದು, ಆ್ಯಸ್ ಎ ಆಡಿಯನ್ ಆಗಿ ನನಗದು ಬರ್ತಿದೆ, ಒಂದು ಎರಡು ಒಂದು ಇಂಟಿಮೆಸಿ ಸೀನ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಈ ಸಿನಿಮಾ ಅಂದ್ಬಿಟ್ಟು shivanna cinema ಮಾಡ್ಬೋದು ಅನ್ನೋ ಥರದಲ್ಲಿ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ರು ಅವರು.
ಹ್ಞೂ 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 ಹ್ಞೂ
ಇದೇನಾಗೋಯ್ತು, ಸಾಯಿ ಪ್ರಕಾಶ್ ಅವ್ರ ತಲೆಯಲ್ಲಿ ಕೂತ್ಕೊಂಡ್ಬಿಡ್ತು.
ಹ್ಞೂ
ಸೊ ನಾನು ಆಗ RS ಗೌಡ್ರಿಗೆ ಹೇಳಿದ್ದೆ, ನಾನು ಶೂಟಿಂಗ್ ಬರೋಲ್ಲ ಅಂತ ಹೇಳಿದ್ದೆ. ನಾನು ಈ ಪಿಕ್ಚರು ಶೂಟಿಂಗ್ ಎಲ್ಲ ಪಿಕ್ಚರ್ಗೂ ಹೋಗ್ತಿದ್ದೆ, ಆ ಸಿನಿಮಾಗೆ ನಾನು ಶೂಟಿಂಗ್ ಬರೋಲ್ಲ, ನಿಮ್ಗೆ ಏನು ಬೇಕೋ ಕಂಪೋಸಿಂಗು ಎಡಿಟಿಂಗು ಎಲ್ಲದಕ್ಕೂ ಬರ್ತೀನಿ ನಾನು, ಶೂಟಿಂಗ್ ಮಾತ್ರ ಬರೋಕ್ಕಾಗಲ್ಲ ಅಂತ ಹೇಳಿದ್ದೆ ನಾನು. ಸೊ ಇವರೇನು ಮಾಡೋರು ಅದಕ್ಕೆ, ಯಾವಾಗ ವರದಪ್ಪನವ್ರು ಹೇಳಿದರು ಅದಕ್ಕೆ ಎಕ್ಸ್ಟ್ರಾ ಇವ್ರೇನು ಮಾಡೋರೆ, ಒಂದು 3-4 ದಿನ ಶೂಟಿಂಗ್ ಮಾಡ್ಕೊಂಬಿಟ್ಟವ್ರೆ.
ಹ್ಞೂ ಹ್ಞೂ
ಮಾಡ್ಕೊಂಬಿಟ್ಟು ನಾನೇನು ಮಾಡ್ತೀನಿ, ಯೂಶ್ವಲಿ ನಾನು ಸೀನ್ 1ಇಂದ ಸೀನ್ 100ವರೆಗೂ ಲಾಕ್ ಮಾಡಿಬಿಟ್ಟಿರ್ತೀನಿ. ಎಲ್ಲ ಕಂಟಿನ್ಯೂಟಿಗಳು ಹಂಗಿರುತ್ತೆ, ಎಲ್ಲೂ ಯಾವುದು ಕಿತ್ತಬಾರ್ದು ಯಾವುದು ಸೇರಿಸ್ಬಾರ್ದು ಅನ್ನೋ ಲೆವೆಲ್ಗೆ ಮಾಡಿಬಿಟ್ಟಿರ್ತೀನಿ ನಾನು.
ಹಾಂ ಹಾಂ ಹಾಂ
ಸೊ ಅವ್ರೇನಾಗೋಯ್ತು, ಅದನ್ನು ಶೂಟಿಂಗ್ ಮಾಡಿಬಿಟ್ಟವ್ರೆ 4 ಡೇಸು, ಅದನ್ನು ಎಲ್ಲಿ ಸೇರಿಸ್ಬೇಕು ಗೊತ್ತಾಗ್ತಾಯಿಲ್ಲ ಅವ್ರಿಗೆ.
ಗೊತ್ತಾಗ್ತಾ ಇಲ್ಲ.
ಸೊ ಎಡಿಟಿಂಗ್ ರೂಮಲ್ಲಿ ಏನಾಯಿತು, RS ಗೌಡರು ಫೋನ್ ಮಾಡಿಬಿಟ್ಟು, ಅಜಯ್ ಎಲ್ಲಿದೆ ಅರ್ಜೆಂಟ್ ಬಾ ಅಂತಂದರು. ಸೊ ಹೋದೆ ನಾನು. ಹೋದಾಗ ನಿಂಗೆ ಗೊತ್ತಿಲ್ದಂಗೆ ವರದಪ್ಪನವ್ರು ಹಿಂಗೆ ಅಂದರು ಅಂತ ಹೇಳ್ಬಿಟ್ಟು ಡೈರೆಕ್ಟ್ರು ಶೂಟ್ ಮಾಡಿಬಿಟ್ಟವ್ರೆ, ಇದನ್ನು ಎಲ್ಲಿ ಹಾಕ್ಬೇಕು ಗೊತ್ತಾಗ್ತಾಯಿಲ್ಲ ನನಗೆ, ನೋಡು ಅಂತಂದರು. ನಾನು ಆಮೇಲೆ ನೋಡಿದೆ, ಎಲ್ಲಿ ಹಾಕ್ತೀಯಮ್ಮ ಇದೆಲ್ಲ ಹಾಕೋಕ್ಕೆ ಆಗ್ತಾಯಿಲ್ಲ ಇದು, ನಾನು ಅವತ್ತೇ ಹೇಳಿದೆ, ನನಗೊಂದು ಮಾತು ಹೇಳೋದಿಲ್ವಾ ನೀವು ಅಂತ. ಕೊನೆಗೆ RS ಗೌಡ್ರಿಗೆ 4 ದಿನದ ಶೂಟಿಂಗ್ ಎಲ್ಲ ವೇಸ್ಟ್ ಆಯ್ತಲ್ಲ ಅಂತ ಸ್ವಲ್ಪ ಬೇಜಾರು ಮಾಡ್ಕೊಂಡು ಡೈರೆಕ್ಟ್ರ್ ಮೇಲೆ ಒಂಥರ ಇದು ಮಾಡಿಬಿಟ್ರು. ಕೊನೆಗೇನಾಯಿತು, ಅಲ್ಲೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಯಿತು ಸ್ವಲ್ಪ ಡೈರೆಕ್ಟ್ರಿಗೂ ಪ್ರೊಡ್ಯೂಸರ್ಗೂ. ಸೊ ಕೊನೆಗೇನಾಯಿತು, ಡಬ್ಬಿಂಗ್ ಆಯಿತು. ಆಮೇಲೆ ನನ್ನ ಪೋರ್ಷನ್ ಏನಿತ್ತು ಅದೇ ಡಬ್ಬಿಂಗ್ ಆಯಿತು. ಡಬ್ಬಿಂಗ್ ಆದಮೇಲೆ ತಿರ್ಗಾ ಫೈನಲ್ ಎಡಿಟಿಂಗ್ ಬಂದಾಗ ಕೂತ್ಕೊಂಡು ನನಗೇನಾಗಿತ್ತು, ನಾನು ಪೋಲಿ ಬಾವ ಅಂತ ಒಂದು ಸಿನಿಮಾ ಮಾಡಿ ಫ್ಲಾಪ್ ಆಗ್ಬಿಟ್ಟಿದ್ದೆ.
ಹ್ಞೂ
ನಾನು ಕತೆಗಾರನಾಗಿ ನಾನು ತಿರ್ಗಾ ಒಂದು ಹಿಟ್ ಸಿನಿಮಾ ಕೊಡಲೇಬೇಕು ಅನ್ನೋ ಚಾಲೆಂಜಿಂಗು ನನ್ನ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೆ.
ಹ್ಞೂ
ಸೊ ಇಬ್ಬರು ಕೂತ್ಕೊಂಡು ಮಾರ್ಕ್ ಮಾಡಿ ಮಾರ್ಕಿಂಗಲ್ಲಿ ಕೂತಿದ್ದೀವಿ ಫೈನಲ್ ಎಡಿಟಿಂಗ್ ಒಳಗೆ. ನಾನೊಂದು ಮಾರ್ಕಿಂಗ್ ಹೇಳ್ತಾ ಇದ್ದೀನಿ, ಡೈರೆಕ್ಟರ್ ಮಾರ್ಕಿಂಗ್ ಒಂದು ಹೇಳ್ತಾವ್ರೆ. RS ಗೌಡ್ರು ಹಿಂದೆಯಿಂದ ಕೂತ್ಕೊಂಡು ಎಲ್ಲ ನೋಡ್ತಾವ್ರೆ. ನೋಡ್ತಿದ್ದಂಗೆ ಅವ್ರಿಗೇನು ಅನ್ನಿಸ್ತೋ ಗೊತ್ತಿಲ್ಲ, ಅಜಯ್ ಕುಮಾರ್ ಕರೆಕ್ಟಾಗಿ ಮಾಡ್ತಾವನೆ ಅನ್ನೋ ಥರ ಅನ್ನಿಸ್ಬಿಟ್ಟು ಕೋ ಡೈರೆಕ್ಟರ್ ಲಿಂಗರಾಜ್ ಅವ್ರಿಗೆ ಹೇಳಿ, ಸಾಯಿ ಪ್ರಕಾಶ್ ಅವರು ಅಜಯ್ ಕುಮಾರ್ ಒಂದು ರೌಂಡ್ ಮಾಡಿಬಿಡ್ಲಿ, ಡೈರೆಕ್ಟರ್ ಬಂದು ಆಮೇಲೆ ನೋಡಲಿ ಎಲ್ಲನೂ ಒಂದು ಸಲ ಏನಾದ್ರು ಕರೆಕ್ಷನ್ಸ್ ಇದ್ದರೆ ಅನ್ನೋ ಥರದಲ್ಲಿ ಹೇಳ್ಬಿಟ್ರು ಅವ್ರಿಗೆ.
ಹ್ಞೂ
ಸರಿ, ನಾನೇನು ಮಾಡಿದೆ, ನಾನೇ ಕೂತ್ಕೊಂಡು ಎಡಿಟಿಂಗ್ ಮಾಡಿಬಿಟ್ಟೆ ಪಿಕ್ಚರ್ನ. ಮಾಡಾಗೋಯ್ತು. ಕೊನೆಗೆ ಡೈರೆಕ್ಟ್ರಿಗೆ ಏನೋ ಮನಸ್ಸಿಗೆ ಬೇಜಾರಾಗಿ ಅವ್ರು ಬರಲೇ ಇಲ್ಲ. ಆಮೇಲೆ ರೀ ರೆಕಾರ್ಡಿಂಗಿಗೆ ಬಂದರು, ಓಟೋದ್ರು, ತಿರ್ಗಾ ಎಲ್ಲ ಕೂತ್ಕೊಂಡು ಫೈನಲ್ನೆಲ್ಲ ನಾನೇ ಮಾಡಿದೆ. ಮಾಡಿಬಿಟ್ಟು ಫಸ್ಟ್ ಕಾಪಿ ಬಂತು. ನೋಡಿದಾಗ ಅವ್ರಿಗೆ ಸಮಾಧಾನ ಆಗಲಿಲ್ಲ. ಅವ್ರಿಗೆ ಯಾರಿಗೆ, ಸಾಯಿ ಪ್ರಕಾಶ್ ಅವ್ರಿಗೆ, ನಾನೇನೋ ಶೂಟ್ ಮಾಡಿದ್ದೀನಿ, ಇವನೇನೋ ಎಡಿಟ್ ಮಾಡಿಬಿಟ್ಟಿದ್ದಾನೆ ಎಲ್ಲ ಪಿಕ್ಚರು ಅನ್ನೋ ಥರದಲ್ಲಿ ಒಂದು ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ರು.
ಹ್ಞೂ
ಅದನ್ನೇನಾಗೋಯ್ತು, ರಾಮು, ಮಾಲಾಶ್ರೀ ಅವರು, KCN Mohan ಅವರು ಫಸ್ಟ್ ಕಾಪಿ ನೋಡಿದ್ರಲ್ಲ, ಅವರೆಲ್ಲರೂ ತುಂಬ ಅಪ್ರಿಷಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಪಿಕ್ಚರು. ಮಾಡಿಬಿಟ್ಟು ನೆಕ್ಸ್ಟ್ ಡೇ shivanna ಫೋನ್ ಮಾಡಿದ್ರು ನಂಗೆ, ಅಜಯ್ ಎಲ್ಲಿದ್ಯಮ್ಮ ಅಂತಂದರು. ಅರ್ಜೆಂಟ್ ಬಾ ಅವರು ಆಫೀಸ್ ಹತ್ರ ಅಂತ. ಹೋದೆ, ಎದ್ದು ನಿಂತ್ಕೊಂಡು ಕೈ ಕೊಟ್ಬಿಟ್ರು shivanna.
ಹ್ಞೂ
ನನಗೆ ಶಾಕ್ ಆಗೋದು, ಯಾಕೆ shivanna ಅಂದೆ. ಇಲ್ಲ, ನಾನೇನೇನು ಬೇಡ ಅಂತ ಹೇಳಿದ್ದೆ, ನೀನು ಅಷ್ಟು ಹಠ ಮಾಡಿ ನಿಂಗೆ ಇದೇ ಬೇಕು ಅಂತ ಹಠ ಮಾಡಿ ನೀನು ಹಾಕಿಸ್ದೆ. ನಿನ್ನೆ ಸಿನಿಮಾ ನೋಡಿದವರೆಲ್ಲರೂ ನೀನು ಹೇಳಿದಿರೋ ಎಪಿಸೋಡ್ಗಳೇ ಹೈಲೈಟು, ಇದೇ ಸೂಪರು ಅಂತ ಹೇಳ್ತಾವ್ರೆ, ನಿಂಗೆ ಜಡ್ಜ್ಮೆಂಟ್ ಚೆನ್ನಾಗಿದೆ ಅಜಯ್ ಅಂತ ಹೇಳ್ಬಿಟ್ಟು ನನಗೆ ಕೈ ಕೊಟ್ಟರು shivanna.
ಹ್ಞೂ
ಸೊ ಎಷ್ಟು ಜನ ಡೈರೆಕ್ಟ್ ಹೀರೋಗಳು ಒಪ್ಕೋತಾರೆ ಹೇಳಿ, ನಾನು ಹೇಳಿದ್ದೆ ಮಾಡಲಿಲ್ಲ, ಒಪ್ಕೊಳ್ಳೋಕೆ ಯಾರೂ ರೆಡಿ ಇರಲ್ಲ. ಬಟ್ shivanna ನಾನು ಅದು ಹೇಳಿದ್ದೆ ನಾನು, ಆದರೆ ನೀನು ಕರೆಕ್ಟಾಗಿ ಇದೇ ಬೇಕು ಅಂತ ಹಠ ಮಾಡಿಬಿಟ್ಟು ಮಾಡಿದೆ, ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು ಅವತ್ತು.
ಹೌದು.
ಸೊ ಅದೇ ಥರ ಆಯಿತು. ಆಮೇಲೆ ಸಿನಿಮಾನೂ ಇದಾಯಿತು. ಸಾಯಿ ಪ್ರಕಾಶ್ ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇರಲ್ಲ ಪಿಕ್ಚರ್ ಹೋಗುತ್ತೆ ಅಂತ. ಸಿನಿಮಾ ರಿಲೀಸ್ ಆಯಿತು, ಅದು ಬ್ಲಾಕ್ ಬಸ್ಟರ್ ಆಯಿತು. 50ನೇ ದಿನ ಆದಮೇಲೆ ಹುಡ್ಕೊಂಬಂದರು, ಒಂದು ಪ್ರೆಸ್ ಮೀಟ್ ಒಳಗಡೆ ಸಿಕ್ಬಿಟ್ಟು ಬಂದು ತಬ್ಕೊಂಡು, ಅಜಯ್ ನಾನೇನೋ ಅಂದ್ಕೊಂಡಿದ್ದೆ, ನೀನು ಈ ಲೆವೆಲ್ಗೆ ಇದಾಗುತ್ತೆ ಅಂದ್ಕೊಂಡಿಲ್ಲ, ಹಿಂಗಾಯಿತು ಹಂಗಾಯ್ತು ಅಂತ ಹೇಳ್ಬಿಟ್ಟು ಪ್ರೆಸ್ನವ್ರ ಮುಂದೆ ಮಾತಾಡಿ ಅವಾಗೇ ಹೇಳಿದ್ರು, ಈ ಪಿಕ್ಚರ್ ಈ ಲೆವೆಲ್ ಬೆಳೆಯೋದಕ್ಕೆ, ಈ ಲೆವೆಲ್ ಹಿಟ್ಟಾಗೋದಕ್ಕೆ ಮೊದಲನೇ ಕಾರಣನೇ ಅಜಯ್ ಕುಮಾರು, ಎರಡನೇದು ಹಂಸಲೇಖ, ಮೂರನೇದು ನಾನು ಅನ್ನೋ ಥರದಲ್ಲಿ ಅಲ್ಲಿ ಅವರು ಪ್ರೆಸ್ ಮೀಟಲ್ಲೇ ಮಾತಾಡಿದ್ರು.